ಬಸ್ ಕೆಟ್ಟೋಯ್ತು, ಊರು ನಡ್ಕೊಂಬಂದ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ Dhruva. ನಾವು ಹೋಗ್ತಾ ಇದೀವಿ ಇವತ್ತು ಕಾಲೇಜಿಗೆ ಬಂಕ್ ಹೊಡೆದು ರಂಗಾಪುರ.
ನಾನೇ ಕರ್ಕೊಂಡು ಹೋಗ್ತಾ ಇದ್ದೆ, ಇಲ್ಲೇ ಬ್ಯಾಗ್ ಇಲ್ಲೇ ಇದ್ದೀಯ ನೋಡಿ.
ಬಂಕ್ ಹೊಡೆದು ಕರ್ಕೊಂಡು ಹೋಗ್ತಾನೆ ಕಾಲೇಜಿಗೆ. ವಿಡಿಯೋ ಎಲ್ಲಾರು ನಮ್ಮ ಅಪ್ಪಾಜಿ ನೋಡಿ ಮುಗೀತ್ ಕತೆ ನಂದು ಇವತ್ತು.
ಇಲ್ಲ ಮಗ, ನಾನೇ ತೋರಿಸ್ತೀನಿ ಅಪ್ಪಾಜಿ, ಟೆನ್ಷನ್ ತಗೋಣ.
ಹಂಗೆ ಮಡ್ತೋಳಿಗೆ ಬಂದ್ವಿ. ಮಡ್ತೋಳಿಗೆ ಬಂದು ಗಾಡಿ ಸೈಡಿಗೆ ಹಾಕಿ ಊಟ ಮಾಡೋಣ ಅಂತ ಹೊಂಟ್ವಿ.
ಈಗ ಬಂದೀವಿ ರಂಗಾಪುರಕ್ಕೆ. ಸ್ಟಾರ್ಟಿಂಗ್ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬಿಟ್ಟು ಹೊಟ್ಟೆ ಹಸಿತೈತೆ ಅಂತ ಊಟ ಮಾಡ್ಕೊಂಡು ಮತ್ತೆ ಹೋಗ್ತೀವಿ ಸ್ವಿಮ್ಮಿಂಗ್ ಪೂಲಿಗೆ ಬಿಡು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಮ್ಮ ಅದೃಷ್ಟನೇನೋ ಗೊತ್ತಿಲ್ಲ, ನಾವು ಹೋಗೋಷ್ಟೇ ಕರೆಕ್ಟಾಗಿ ಬುದ್ಧಿರ ಕಾರ್ ಬಂತು. ಕಾರ್ ಬಂದಿದ್ದು ಗೊತ್ತಾಗಿ ಬುದ್ಧರು ಬಂದಿರ್ತಾರೆ ಅಂತ ಬುದ್ಧಿರಿಗೆ ಒಂದು ಕೈ ಮುಕ್ಕೊಂಡು ಸೀದಾ ಹೋಗಿದ್ದೆ ಬೆಳ್ಳಿ ಭವನದ ಹತ್ರ.
7ನೇ ಕ್ಲಾಸ್ ಇರೋದ್ರಿಂದ ಹಳೆಯದೆಲ್ಲ ನೆನಪು ಬಂತು.
ಇದೇ ರಂಗಾಪುರ ಮಠದಲ್ಲಿ ನಾನು 7ನೇ ಕ್ಲಾಸ್ ಓದಿದ್ದೆ. ಆ ಸ್ವಲ್ಪ ನೆನಪು ಬಂತು. ಅದು ಮುಗಿಸ್ಕೊಂಡು ಸೀದಾ ಊಟದಾಲಿಗೆ ಬಂದ್ವಿ. ಊಟ ಮುಗಿಸ್ಬಿಟ್ಟು ಸೀದಾ ಹೋಗಿದ್ದೆ ನಾವು ಸ್ವಿಮ್ಮಿಂಗ್ ಪೂಲಿಗೆ.
ನೋಡಿ ಫ್ರೆಂಡ್, ಜನ ಜಾಸ್ತಿ ಇದೆ.
ಕೃತಿಕಾ ಧಾಮ.
ತೆಗೆಯೋದು ಬಿಡೋಣ. ಇದಿಷ್ಟ ಆಯ್ತು ನಂಗೆ ಆ್ಯಕ್ಚುಲಿ. ಇದು ಆ್ಯಕ್ಚುಲಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನೇ ಬಂದಿತ್ತು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೀವು ಕಳಿಸ್ಕೋಬೇಕು ಅಂದ್ರೆ ಎರಡು ಎತ್ತ ಕಳಿಸ್ತಾ ಒಂದು ಎರಡು
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನಮ್ಮ ಗೆಳೆಯ ಬಾಡಿ ತೋರ್ಸೋಣ, ಹಂಗೆ ನಾನು ಒಂದು ಸ್ವಲ್ಪ ತೋರಿಸಿದೆ, ಅವನಷ್ಟೇನಿಲ್ಲ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನಿಂಗೆ ಬೇಕು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ನಮ್ಮ ಗೆಳೆಯನ ಕರೆದಿ, ಇಬ್ಬರು ಒಟ್ಟಿಗೆ ಡೈ ಹೊಡೆಯೋಣ ಅಂತ. ಅವ್ನು ನಮ್ಮ ಗೆಳೆಯ ರೆಡಿ ಅಂತ ಹೇಳ್ದ.
ನಗಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಹಾ ಬಾ. ಎಷ್ಟು ಧೈರ್ಯ ಇರಬೇಕು ನನ್ನ ಮಗ ಆಡು ಅಂದ್ರೆ ಹಿಂಡ್ಕಂಡ್ ಕೂತ ಚಡ್ಡಿನ.
ಹಂಗೆ ಸಣ್ಣ ಹುಡುಗ ನೀರಲ್ಲಿ ಆಡ್ತಿತ್ತು. ಸಣ್ಣ ಹುಡುಗ ನೀರು ನೋಡ್ಕೊಂಬಿಟ್ಟು ಮತ್ತೆ ಮನೆಗೆ ಹೋಗೋಣ ಅಂತ ಬಂದ್ವಿ. ಮನೆಗೆ ಹೋಗೋಣ ಅಂತ ಗಾಡಿ ಎತ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಗಿಡ ಅಂಗಡಿ ಹೋಗೋಣ ಅಂತ ಕರೆದ.
ಹೇಳ್ತೀನಿ ಸ್ಟಿಂಗ್ ಬೇಡ ಚಪ್ರದು ಅಂತ ಹೇಳ ಕೇಳ್ತಿಲ್ಲ. ಚಪ್ರಿ ಜ್ಯೂಸ್ ಬೇಡ ಅಂತ ಹಿಂಗಾರು ಕೇಳ್ತಿಲ್ಲ. ತಾಮಚ್ಚ ಕೊಡಿಸ್ತೀನಿ ಪುಣ್ಯಾತ್ಮ ಸಂಗಿಲ್ಲ. ಸ್ಪೆಷಾಲಿಟಿ ಅಂದ್ರೆ ಕುಡ್ದು ಕುಡ್ದಂಗೆ ಹಚ್ಚಿಗೆ ಬರ್ತಿದ್ದೆ. ಅದು ಹೆಂಗ್ ಕುಡ್ತಾನೆ ಏನು, ಬಿಲ್ಪಿನ ಒಂದು ಗಂಟೆ ಕುಡ್ತಿದ್ದೀನಿ ನಾನಂತೂ. ಮಕ್ಳು ಸಿರಾಪ್ ಕುಡ್ದಂಗ. ನಾನ್ ಹೊಡಿತಾ ಗಾಡಿನ
ಕಾಲ್ ನಡಗ್ಲಿಲ್ಲ ಅಂದ್ರೆ ಹೊಡಿತಾವನೆ ಗಾಡಿನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ.
ಎಲ್ಲ ಮುಗಿಸ್ಕೊಂಡು ಊರಿಗೆ ಬಸ್ ಹತ್ಕೊಂಬಂದೆ. ಬಸ್ ಹತ್ಕೊಂಬಂದೆ, ಸೆಂಟ್ರ್ ಬಸ್ಸೇ ಆಫ್ ಮಾಡ್ಬಿಡೋದೆ. ಏನು ಅಂತ ಇಳಿದ್ವಿ, ಬಸ್ಸೇ ಸ್ಟಾರ್ಟ್ ಆಗಲಿಲ್ಲ. ಓಹೋ, ಸರಿ ಆಯ್ತು, ಒಂದು 2 ಕಿಲೋಮೀಟ್ರ್ ಇತ್ತು ಅಂತ ನಡ್ಕೊಂಬಂದ್ವಿ ಅತ್ತ ಇನ್ನೇನು ಊರಿಗೆ ಇವತ್ತು.
ಬಸ್ ಕೆಟ್ಟೋರ ಕಾರಣ ನಡ್ಕೊಂಡು ಹೋಯ್ತಾ ಇದು. ಇವತ್ತು ಒಬ್ರು ಬಸ್ಸೇ ಕೆಟ್ಟೋತು. ಅದೃಷ್ಟ ಏನ್ ಸರಿ ಇಲ್ಲ ಬ್ರೋ ಇವತ್ತಂತೂ ನಮ್ದು.
ಅಂಬೋತ ಓದ್ತಾ ಇರ್ತಾನೆ ಕಣ.
ಬಸ್ ಕೆಟ್ಟ.
ಇವತ್ತಿನ ವಿಡಿಯೋ ಅಷ್ಟೇ, ಮತ್ತೆ ಸಿಗೋಣ, ಬಾಯ್ ನಾಳೆ.
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.